ಮಡಿಯಮ್ಮ, ಆದರೆ ಮಕ್ಕಳ ಭಾಗ್ಯ ಇಲ್ಲ. ದುಃಖದ ಕಡಲಿನೊಳಗ ಕಾಲವನ್ನ ಕಳಿಲಾಕತ್ತಾಳೆ. ಇಲ್ಲಿ ಆದಯ್ಯನವರು ಎಷ್ಟು ಪ್ರೀತಿಯ ಮಾತುಗಳನ್ನು ಹೇಳ್ತಾರ ಕರೆ, ಆದ್ರೆ ಇದು ಹೆಣ್ಣಿನಷ್ಟು ನೋವು ಗಂಡು ಮಕ್ಕಳಿಗೆ ಇರೋದಿಲ್ಲ. ಯಾಕಂದ್ರೆ ಇದು ಬಂಚಿತನವನ್ನು ಅನುಭವಿಸಿರುವಂಥ ಸಂದರ್ಭದೊಳಗ ಮನೆಯೊಳಗ ಹೆಣ್ಣು ಕುಂತ್ರೂ ನೋವು ಪಡ್ತಾಳೆ, ನಿಂತ್ರೂ ನೋವು ಪಡ್ತಾಳೆ. ಆ ತಾಯಿಯ ಕಣ್ಣೀರು ಅನುಭವಿಸಿದವರಿಗೆ ಮಾತ್ರ ಗೊತ್ತಾಗ್ತಾರೆ. ಅಂತ ಸಂಕಟವನ್ನ ಮಡಿಯಮ್ಮ ಕಳೀತಾ ಇದ್ದಳು. ಹಂಗ ಇಲ್ಲಿ ಹೆಣ್ಣಿಗೆ ಮಕ್ಕಳಿಲ್ಲ ಅಂದಾಗ ಹೆಂಗ ಬ್ಯಾಸಿಗೆ ಬಿಸಿಲು ಬಡದಂಗ ಆಗ್ತದಲ್ಲ, ಹಂಗ ಇಲ್ಲಿ ಮಡಿಯಮ್ಮಗ ಆಗ್ಲಕತ್ತಿತ್ತು. ಹೆಣ್ಣಿಗೆ ಏನಿರ್ಬೇಕು? ಹಂಗ ತವರ ಮನೆ ಇರ್ಬೇಕ್ರಿ. ಮಕ್ಕಳಿಲ್ಲ ಅಂತಂದ್ರೆ ಹೆಣ್ಣು ಮಗಳು ಎಷ್ಟು ಕಷ್ಟ ಪಡ್ತಾಳ, ಹಂಗ ಹೆಣ್ಣಿಗೆ ತವರ ಮನೆ ಇಲ್ಲ ಅಂದ್ರೆ ಅಷ್ಟೇ ಕಷ್ಟ ಆಗ್ತದೆ. ಯುವಕರಿಗೆ ಭಾಳ ಚಂದ ಹೇಳ್ಬಿಡ್ತೀನಿ ಕೇಳ್ರಿ ಅದನ್ನ. ಯಾಕೆ ಹೇಳ್ತೀನಿ ಅಂತಂದ್ರೆ ಜೀವನ ಭಾಳ ಚಂದದ, ಅನುಭವಿಸ್ಬೇಕು ಜೀವನವನ್ನ, ಪ್ರೀತಿಯಿಂದ ಕಾಣಬೇಕು. ಬಂಧು ಬಳಗ ಒಂದು ಕುಟುಂಬ ಅಂತಂದ್ರೆ ಭಾಳ ಪ್ರೀತಿ ವಾತ್ಸಲ್ಯ ಇರ್ತದೆ ಅದರೊಳಗೆ. ತವರ ಮನೆ ಇಲ್ಲ ಅಂದ್ರ ಬಾಜು ಮನೆಯವ್ರು ಯಾರಾದ್ರೂ ಚಂದ ಕರ್ಕೊಂಡು ಬರೋರು ಹೋಗೋದು ಮಾಡ್ತಿದ್ರೆ, ಈ ಹೆಣ್ಣು ಮಗಳನ್ನ ಕರಿಲಾಕ ಬಂದಿಲ್ಲ ಅಂದ್ರ ಒಳಗೋಗಿ ಕಣ್ಣೀರ್ ಹಾಕ್ತಾಳ, ಒಳಗೋಗಿ ಕಣ್ಣೀರು ಹಾಕ್ತಾಳೆ. ಈ ಹೆಣ್ಣು ಮಗಳ ಕಣ್ಣೀರು ಕಾಣೋದಿಲ್ಲ. ನನಗೂ ತವರು ಮನೆ ಇತ್ತಂದ್ರೆ ನನ್ನ ಯಾರಾದ್ರೂ ಕರಿತಿದ್ರಲ್ಲ, ನನ್ನ ಬಂದು ಹಬ್ಬಕ್ಕೆ ಕರೆದುಕೊಂಡು ಹೋಗ್ತಿದ್ರಲ್ಲ, ನನಗ ಅಣ್ಣ ಅಥವಾ ತಮ್ಮ ಇರಬೇಕಿತ್ತಲ್ಲ ಅಂತ ನೋವು ಪಡುತ್ತಾರೆ, ಸಂಕಟ ಪಡುತ್ತಾರೆ. ಅದಕ್ಕೆ ಮದುವೆ ಮಾಡಿದ ಹೊಸದ್ರೊಳಗ ಅಕ್ಕ ತಂಗಿನ ಭಾಳ ಚಂದ ಒಂದು 4-5 ವರ್ಷ ಕರ್ಕೊಂಡು ಬಂದಂಗೆ ಮಾಡಿ ಮುಂದೆ ಸ್ವಲ್ಪ ಸಣ್ಣ ಪುಟ್ಟ ಸಮಸ್ಯೆ ಬರೋದಿರಿ ಅಣ್ಣ ತಂಗಿ ಅಂದಮೇಲೆ. ಯಾಕಂದ್ರೆ ಜೀವನ ಅಂದಮೇಲೆ ತೊಂದರೆನೇ ಇದ್ರೇನೆ ಭಾಳ ಚಂದ, ತೊಂದರೆ ಇಲ್ಲ ಅಂದ್ರೆ ಜೀವನ ಚೆನ್ನಾಗಿರೋದಿಲ್ಲ. ಹಂಗ ಸ್ವಲ್ಪ ತೊಂದರೆ ಬಂದಿರಬೇಕು. ಅಣ್ಣನ ಮಾತಾಡ್ಸಂಗಿಲ್ಲ ತಂಗಿ, ಅಣ್ಣ ತಂಗಿನ ಮಾತಾಡ್ಸಂಗಿಲ್ಲ, ತಂಗಿ ಅಣ್ಣನ ಮಾತಾಡ್ಸಂಗಿಲ್ಲ. ಇವ್ರು ಎಲ್ಲಿಗೆ ಹೋಗಿರ್ತಾರಂದ್ರ ಅಣ್ಣ ನನ್ನ ಮಾತಾಡ್ಸ್ಲಂತ ತಂಗಿ ಬಿಟ್ಟಿರ್ತಾಳೆ, ತಂಗಿ ನನ್ನ ಅಣ್ಣ ಮಾತಾಡ್ಸ್ಲಂತ ತಂಗಿ ಬಿಟ್ಟಿರ್ತಾಳೆ. ಇದು ಹಿಂಗೆ ಹೋಗಿ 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 ಒಂದು 10 ವರ್ಷ ಆದ್ರೆ ಮಾತಾಡ್ಸಿರಂಗಿಲ್ಲ ಇವರು. ಒಂದು ಮಾತು ಹೇಳ್ಬಿಡ್ತೀನಿ, ಯಾಕೆ ಹೇಳ್ತೀನಿ ನಿಮ್ಗಂತಂದ್ರೆ ಈ ಮಾತು, ಅಣ್ಣನಿಗೆ ಬೇಯುವ ಅಧಿಕಾರ ತಂಗಿಗೆ ಬೇಯುವಂತ ಅಧಿಕಾರ ಅಣ್ಣಗದ, ತಂಗಿಗೆ ಅಣ್ಣ ಬೇಯುವಂತ ಅಧಿಕಾರನದ. ಅಣ್ಣ ತಂಗಿರಿ ಬಿಟ್ರೆ ಬೇರೆ ಯಾರಿಗೂ ಇರಂಗಿಲ್ಲ. ಅಪ್ಪಿ ತಪ್ಪಿ ತಂಗಿ ಸುದ್ದಿ ಅಣ್ಣನ ಮುಂದೆ ಯಾರಾದ್ರೂ ಏನಾದ್ರು ಬೇಕು ಅಂತ ಹೇಳಬೇಕು, ಯಾಕಪ್ಪ ಹೆಂಗ ಅನಿಸ್ತದ ನಿನಗ ಅಂತ ಅಣ್ಣ ಅಂತ ತಂಗಿ ಮೈ ಮಾತಾಡೋದಿಲ್ಲ ಕರೆ, ಮಾತಾಡದಿದ್ರು ಸಹಿತವಾಗಿ ತಂಗಿ ಬಗ್ಗೆ ಏನಾದ್ರೂ ಯಾರಾದ್ರೂ ಅಂದ್ರೆ ಸಿಟ್ಟಿನಿಂದ ಅವರಿಗೆ ಏನಾದ್ರೂ ಬೇಯುತ್ತಾನ. ಏನೋ ತಂಗಿಗೆ ಅನ್ನೋಂತ ಮಾಡೋದಿಲ್ಲ, ಆದ್ರೆ ಅಣ್ಣನ ಸುದ್ದಿ ತಂಗಿ ಮುಂದೆ ಅವ್ರು ಯಾರಂದ್ರ ಏನಾದ್ರೂ ಅನ್ಬೇಕು, ಆ ನಮ್ಮಣ್ಣತ ನೋಡ್ರಿ ಮತ್ತ ಸೀದನ ಮಾಡ್ತೀನಂತಾಳ, ಆದ್ರೆ ಮಾತಾಡಂಗಿಲ್ಲ, ಮಾತಾಡ್ತಾರೆ ಮಾತಾಡಂಗಿಲ್ಲ. ಅದಕ್ಕೆ ಭಾಳ ಚಂದ ಹೇಳಿಬಿಡ್ತೀನಿ, ಮದುವೆ ದಾಂಪತ್ಯ ಜೀವನ ಮದುವೆ ಮಾಡಿ ಕೊಟ್ಟಿದ್ರು, ಮದುವೆ ಮಾಡಿ ಕೊಟ್ಟಿದ್ರು, ದುಡ್ಕೊಂಡ್ ಗಂಡ ಹೆಂಡತಿ ಭಾಳ ಚಲೋ ಇದ್ರು. ಆದ್ರೆ ಮಳೆ ಬರಲಿಲ್ಲ, ಬಡತನ ಇತ್ತು. ಹೊಲ ಆದ ಕರೆ ಮಳೆ ಬಂದ್ರೆ ಹೊಲ, ಮಳೆ ಬಂದಿಲ್ಲ ಅಂದ್ರೆ ಹೊಲ ಏನು ಬೆಳೆ ಸಿಗೋದಿಲ್ಲ.
ಬರಗಾಲ ಬಿತ್ತು. ಗಂಡ ಹೆಂಡತಿ ಬಹಳ ಚಲೋ ಇದ್ರು ಕರೆ, ಊಟಕ್ಕೆ ಪ್ರಸಾದ ಇಲ್ದಂಗಾಯ್ತು. ಯಾವಾಗ ಊಟಕ್ಕಿಲ್ದಂಗಾಯ್ತು, ಬಹಳ ಕಷ್ಟ ಆಯ್ತು ಬದುಕಲಿಕ್ಕೆ. ಯಾವಾಗ ಬಹಳ ಕಷ್ಟ ಆದಾಗ ಗಂಡನ ಮುಂದೆ ಹೆಂಡತಿ ಹೇಳ್ತಾಳ, ರೇ ನನ್ನ ತವರ ಮನೆಯವರು ಬಹಳ ಚಲೋ ಅದಾರ, ಅದಕ್ಕೆ ನಾ ತವರು ಮನೆಗೆ ಹೋಗಿ ಒಂದಿಷ್ಟು ದವಸ ಧಾನ್ಯಗಳನ್ನು ಹಾಕೊಂಡು ಬರ್ತೀನಿ ಅಂತ ತಿಳ್ಕೊಂಡು ಗಂಡನ ಮುಂದೆ ಹೇಳಿದರು. ಹೇಳಿದಾಗ ಈ ಗಂಡಂತಾನ, ನೋಡು, ಕೊಟ್ಟ ಹೆಣ್ಣು ಕುಲದ ಹೊರಗೆ, ಮದುವೆ ಮಾಡಿ ಕೊಟ್ಟಾರಂದ ಬಳಿಕ ನಮಗೆ ಕಷ್ಟವೇ ಬರಲಿ ದುಃಖವೇ ಬರಲಿ, ಬಹಳ ಚಲೋ ನಿನ್ನ ಸಾಕ್ತೀನಿ, ಏನು ಕಷ್ಟ ಬಂದ ಅಂತ ತಿಳ್ಕೊಂಡು ನೀನು ಭಯ ಪಡಬೇಡ, ನಾನು ನಿನಗೆ ದುಡಿದು ಹಾಕ್ತೀನಿ ಅಂತ ಗಂಡ ಅಂತಾನ. ಆದ್ರ ಬಹಳ ಕಷ್ಟ ಅದ, ಊಟಕ್ಕಿಲ್ಲ, ಒಂದಿಷ್ಟು ಜ್ವಾಳ ಇಸ್ಕೊಂಡು ಬರ್ತೀನಿ, ಹೋಗಿ ಬರ್ತೀನಿ ಅಂತ ತಂಗಿ ಅಂತಾಳ. ಇಲ್ಲಿ ಹೆಂಡತಿ ಅಂತಾಳ. ಅವಾಗಂತ ನೋಡು, ಹೋಗಬೇಡ, ಕರೆಯದೆ ತವರ ಮನೆಗೆ ಹೋದ್ರೆ ಗೌರವ ಸಿಗೋದಿಲ್ಲ ನಿನಗ, ಹೋಗಬೇಡ ಅಂತ ಎಟ್ಟು ಹೇಳ್ತಾನ ಗಂಡ. ರೇ ಕಷ್ಟದ, ನನ್ನ ಅಣ್ಣ ಅಂತ ಕೆಟ್ಟ ಮಾತುಗಳನ್ನು ಹೇಳುವಂತ ನನ್ನ ಅಣ್ಣಲ್ಲ, ಪ್ರೀತಿಯಿಂದ ಹೇಳ್ತಕ್ಕಂಥ ನನ್ನಣ್ಣ, ಅದಕ್ಕೆ ನಾನು ಅಣ್ಣನ ಮನೆಗೆ ಹೋಗಿ ಬರ್ತೇನ್ರಿ, ಕಳಿಸ್ಕೊಡ್ರಿ ನನ್ನಂತ ಅಂಗಲಾಚಿ ಬೇಡುತ್ತಾಳೆ ಹೆಣ್ಣು ಮಗಳು. ಗಂಡ ಭಾಳ ಚಲೋ ಒಳ್ಳೆಯವಿದ್ದ, ಅಪ್ಪಿ ತಪ್ಪಿ ಕುಡುಕ ಗಂಡ ಸಿಕ್ಕರಂಗಿರಬೇಡ ಪರಿಸ್ಥಿತಿ. ಗಂಡ ದುಡ್ಡು ಹಾಕ್ತೀನಿ, ತವ್ರ ಮನೆಗೆ ಹೋಗಬೇಡ ಅಂತ ಹೇಳಕತ್ತಾನ. ಚಲೋ ಗಂಡ ಹೇಳಕತ್ತಾನ, ಕೆಟ್ಟ ಗಂಡ ಇದ್ದಂದ್ರೆ ಮುಂದೆ ಬರ್ತದ ಸನ್ನಿವೇಶವೆಲ್ಲ ಹೇಳೋಣ. ಇಲ್ಲಿ ಏನಾಯ್ತು, ಇಟ್ಟಕ್ಕ ತವ್ರ ಮನೆಗೆ ಹೋಗ್ತಾಳೆ ಹೆಣ್ಮಗಳು. ತವರ ಮನೆಗೆ ಹೋದಳು, ಅಣ್ಣ ಇಲ್ಲ, ಅಣ್ಣನ ಹೆಂಡತಿ ಮನೆ ಮುಂದೆ ನಿಂತಾಳ, ಒಳಗೆ ಬಾ ಅಂತ ಕರೀತಿಲ್ಲ. ತಂಗಿ ಮನೆಗೆ ಬಂದಾಳ, ನಿಮ್ಮ ಅಣ್ಣ ಹೊರಗೆ ಹೋಗ್ಯಾನ ಬಾ ಅಂತ ಕರಿಬಹುದಾಗಿತ್ತು. ಅಣ್ಣನ ಹೆಂಡತಿ ಒಳಗಡೆ ಕರೀಲಿಲ್ಲ. ಒಂದ್ 2 ನಿಮಿಷ ಆಗೋದ್ರೊಳಗೆ ಅಣ್ಣ ಬಂದ. ಯವ್ವ ತಂಗಿ ಮನೆಯೊಳಗೆ ಹೋಗ್ಬೇಕಾಗಿತ್ತು, ಯಾಕೆ ಹೊರಗಡೆ ನಿಂತಿ ಇಲ್ಲಿ ಅಂತ ಅಣ್ಣಂದ. ಅನ್ನೋದ್ರೊಳಗ ಗಂಡನ ಧ್ವನಿ ಕೇಳಿ ಓಡಿ ಬರ್ತಾಳ ಹೆಂಡತಿ. ಈಗ ಬಂದಿನವ ಒಳಗ್ ಬಾ ಮಗಳ ಅಂತಾಳ. ಅವಾಗ ಮತ್ ಹಂಗ ಅನ್ನೋದ್ರೊಳಗ ನಡಿಯವ್ವ ತಂಗಿ ಅಂತ ತಿಳ್ಕೊಂಡು ತಂಗಿನ ಮನೆಯೊಳಗೆ ಕರ್ಕೊಂಡು ಹೋದ. ಇಲ್ಲಿ ನೆಗಣಿ ಭಾಳ ಚಂದ ಆಕೆಯನ್ನ ಪ್ರೀತಿಯಿಂದ ಕಾಣೋದಿಲ್ಲ, ಅಕ್ಕರೆಯಿಂದ ಕಾಣೋದಿಲ್ಲ, ಯಾವಾಗ ಕಾಣಲಿಲ್ಲ. ತಂಗಿಗೆ ಬಹಳ ಕಷ್ಟ ಇತ್ತು. ಅಣ್ಣ ತಂಗಿ ಇಬ್ಬರು ಕೋಲಿಯೊಳಗ ಮಾತಾಡ್ಲಕತ್ತಿದ್ರು ಬಹಳ ಚಂದ. ಅಣ್ಣ ತಂಗಿ ಕೋಲಿಯೊಳಗ ಮಾತನಾಡ್ಲಕತ್ತಿದ್ರು. ಮಾತನಾಡುವಂತ ಸಂದರ್ಭದೊಳಗ ಅಣ್ಣನ ರೂಮಿನೊಳಗ ಅಣ್ಣ ತಂಗಿ ಮಾತನಾಡುವಂತ ಸಂದರ್ಭದೊಳಗೆ ಕಿವಿ ಕೊಟ್ಟು ಕೇಳತ್ತಲ್ಲ ತಂಗಿ ಹೆಂಡತಿ. ಅಣ್ಣ ಹೆಂಡತಿ ಕಿವಿ ಕೊಟ್ಟು ಕೇಳಕತ್ತಿದಳು. ತಂಗಿ ಕಷ್ಟ ಹೇಳಕತ್ತಾಳ. ಹೆಂಗೆ ಹೇಳಕತ್ತಾಳ, ನನಗ ಹೊಲ ಬೆಳೆದಿಲ್ಲ, ಮಳೆ ಇಲ್ಲ, ಬೆಳೆ ಇಲ್ಲ, ದವಸ ಧಾನ್ಯಗಳಿಲ್ಲ, ಒಂದಿಷ್ಟು ಜ್ವಾಳ ಕೊಡು ಅಂತ ತಿಳ್ಕೊಂಡು ಕೇಳಕತ್ತಿದಳು, ಒಂದಿಷ್ಟು ಹಣ ಕೊಡು ಅಂತ ತಿಳ್ಕೊಂಡು ಕೇಳುವಂತ ಸಂದರ್ಭದೊಳಗ ಇಲ್ಲಿ ಹೆಂಡತಿ ಕಿವಿಗೆ ಬಿತ್ತಿದಲ್ಲ, ಬೀಳೋದ್ರೊಳಗ ಸಂಕಟತ್ರಿ ಹೆಣ್ಮಗಳಿಗೆ. ಸಂಕಟ ಸಣ್ಣದ ಎದ್ದೇಳಿಲ್ಲ. ಅವಾಗ ಧಡಲ್ ಧಡಲ್ ಅಂತ ಬಾಗಿಲು ಹೊಡ್ಲಕತ್ತಿದ್ರು. ಯಾವಾಗ ಬಾಗಿಲಿಗೆ ಹೊಡೆದಳು, ಬಾಗಿಲಿಗೆ ಹೊಡೆದಾಗ ಏನಾತ್ ತಿಳ್ಕೊಂಡು ಗಂಡ ಬಾಗಿಲಿಗೆ ತೆಗೆದ.
ಬಾ ರೂಮ್ನೊಳಗಂದಳು. ಗತ್ತಿರಿ ಕರಿತಾಳ ಗಂಡನ್ನ, ಬಾ ಮೊದಲು ರೂಮ್ನೊಳಗ ಅಂತ ತಿಳ್ಕೊಂಡು ಗಂಡನ ಕರ್ಕೊಂಡು ರೂಮ್ನಾಗ ಹೋದಳು. ಗಂಡನನ್ನ ಕರೆದುಕೊಂಡು ರೂಮ್ನೊಳಗೆ ಹೋದಳು. ಇಲ್ಲಿ ಅಣ್ಣ ಯಾಕ ನನ್ನ ಅತ್ತಿಗೆ ಕರಿಲಾಕತ್ತಾಳ ಅಂತ ತಿಳ್ಕೊಂಡು ಸುಮ್ಮ ಹತ್ತಾಳ ತಂಗಿ. ಸುಮ್ಮನೆ ಆದಳು. ರೂಮ್ನೊಳಗೆ ಮತ್ತೆ ಇವ್ರದ್ದು ಮಾತುಕತೆ ನಡೀತು ಒಂದೆರಡು ತಾಸು. 2 ತಾಸು ಮಾತುಕತೆ ನಡೆದ್ರೊಳಗ ಇಲ್ಲಿ ಅತ್ತಿಗೆ ಮಾಡಿದಂಥ ಕೆಲಸ ತಂಗಿ ಮಾಡ್ಲಿಲ್ಲ. ಹಿಂಗೆ ಓಡಾಡ್ಲಾಕತ್ತಿದಳು ಜೋರ್ ಜೋರು. ಮತ್ತೆ ಇನ್ನೊಬ್ರಿಗೆ ಏನಾರ ಕೊಡ್ಬೇಕಾದ್ರೆ ಸಂಕಟ ಆಗೈತೆ ನಮ್ಮಗಳಿಗೆ. ಜೋರ್ ಜೋರು ಮಾತಾಡ್ಲಕತ್ತಿದಳಲ್ಲ, ತಂಗಿ ಕಿವಿಗೆ ಬಿತ್ತು. ನೋಡು ನಿನ್ನ ತಂಗಿ ಇವತ್ತವರಿಗೆ ಬಂದಾಳ, ನೀನೇನಾದ್ರೂ ಜೋಳ ರೊಕ್ಕ ರೂಪಾಯಿ ಏನಾದ್ರೂ ಕಳ್ಸೋದಿತ್ತಂದ್ರ ಬಸ್ ಹೆಂಗಿದ್ರೆ ಫ್ರೀ ಇದಾವೆ, ಬಸ್ ಹೆಂಗೂ ಫ್ರೀ ಇದ್ದಾವ, ನಾ ಹೊಕ್ಕಿ ನೋಡಂದಳು. ತಂದು ತವರ ಮನೆಯಲ್ಲ, ತನಗೂ ಒಂದು ತವರ ಮನೆ ಇದೆ, ಈ ತಾಯಿಗೂ ಒಂದು ತವರ ಮನೆ ಇದೆ. ವಿಚಾರವನ್ನ ಮಾಡಿಕೊಂಡು ಮಾತನಾಡಬಹುದಾಗಿತ್ತು, ವಿಚಾರ ಮಾಡಲಿಲ್ಲ. ಇತ್ತ ಕಡೆ ಹೆಂಡತಿಯನ್ನ ಬಿಡುವ ಹಾಗಿಲ್ಲ, ಇತ್ತ ಕಡೆ ತಂಗಿಯನ್ನ ಬಿಡುವ ಹಾಗಿಲ್ಲ. ಆದರೆ ತಂಗಿಗೆ ಕೇಳಿತು, ಏನೂ ಅನ್ಲಿಲ್ಲ. ಬೆಳ ಕರಿತು, ಗಂಡ ಹೆಂಡತಿ ಮಕ್ಕೊಂಡ್ರು, ಬೆಳ ಕರಿತು. ಬೆಳ ಕರೆದ ಬಳಿಕ ತಂಗಿ ಅಂತಾಳ, ಅಣ್ಣ ನಾ ಇನ್ನು ನನ್ನ ಗಂಡನ ಮನೆಗೆ ಹೋಗಿ ಬರ್ತೀನಣ್ಣ, ಅಣ್ಣ ನಾನಿನ್ನು ಗಂಡನ ಮನೆಗೆ ಹೋಗ್ತೀನಣ್ಣ. ಯವ್ವ ಹಿಂಗ ಬಂದಿ ಹಿಂಗ ಹೊಂಟೆ ಅಲ್ವೇ ನನ್ನವ್ವ, ಇನ್ನೊಂದೆರಡು ದಿನ ಇರು ಅನ್ನೋದ್ರೊಳಗ ಎಷ್ಟು ದಿನ ಇದ್ರಿ ಏನದಣ್ಣ, ಗಂಡನ ಮನೆಯೇ ಶ್ರೇಷ್ಠ ನನಗ, ಗಂಡನ ಮನೆಯೇ ನನಗ ಸರ್ವಸ್ವ, ಗಂಡನ ಮನೆಯ ಹೊರತು ನನಗ ಯಾವ ಮನೆಗಳಿಲ್ಲ. ಯಾಕಂದ್ರೆ ನಿನ್ನ ನೋಡಂಗಾಗಿತ್ತಣ್ಣ ಬಂದಿದ್ದೆ. 14 ವರ್ಷಗಳ ಹಿಂದೆ ಮನೆಯ ಅಂಗಳದ ಮುಂದೆ ಚಂದ ಬಹಳ ರಂಗೋಲಿಯನ್ನು ಹಾಕಿದ್ದೆ. ರಂಗೋಲಿಯ ನೆನಪುಗಳಾಯಿತು, ಹೆತ್ತ ತಾಯಿಯ ನೆನಪಾಯಿತು, ಹೆತ್ತ ತಂದೆಯ ನೆನಪಾಯಿತು. ಆದರೆ ಹೆತ್ತ ತಾಯಿನೂ ಇಲ್ಲ, ಹೆತ್ತ ತಂದೆಯೂ ಇಲ್ಲ, ಹೆತ್ತ ಅಣ್ಣ ಅಣ್ಣ ನೀ ಇದ್ದೀಯ, ನಿನ್ನನ್ನು ನೋಡಿದೆ, ಅಂಗಳವನ್ನು ನೋಡಿದೆ, ವಾರಗಿತ್ತಿ ಗೆಳತಿಯರನ್ನು ನೋಡಿದೆ, ಇನ್ನು ಸಾಕೋಣ್ಣ ಇಟ್ಟ ಪ್ರೀತಿ, ಇನ್ನ ಹೊರಡ್ತೀನಣ್ಣ ಅಂದಾಗ ಅಣ್ಣ ಸುಮ್ಮನೆ ಅಕ್ಕನ ತಂಗಿ ಹೊರಡ್ತಾಳ. ಅವಾಗಿಲ್ಲಿ ಅಣ್ಣ ನಡತಿ ಖುಷಿ ಆತು. ಅಣ್ಣ ಏನು ಕೊಡ್ಲಿಲ್ಲ, ಖುಷಿ ಭಾಳ ಆತು. ತನ್ನ ಗಂಡನ ಮನೆಗೆ ಹೋದಳು. ಆ ತಾಯಿ ಸಹಿತವಾಗಿ ಭಾಳ ಚಲೋ ಗಂಡ ದುಡಿತಿದ್ದ ಜೀವನ ಕಳ್ಳಕತ್ತಿತ್ತು. ಒಂದು ದಿನ ಏನು ಮಾಡಿದ್ರು ಸಂತೋಷದಿಂದ, ಇವರು ಜೀವನ ಬಡತನ ಇದ್ರೆ ಹಂಗ ಇರೋದಿಲ್ಲಲ್ಲ, ಇವ್ರಿಗೇನ ಭಾಳ ಕಷ್ಟ ದುಃಖದಿಂದ ಊಟ ಇಲ್ಲದಾಗ ಏನು ಇರೋದಿಲ್ಲ, ಒಂದೊತ್ತು ಉಪವಾಸ ಬೀಳ್ಬೋದು ಅಟ್ಟಲ್ಲ ಬಡತನ ಇದ್ರೆ, ಅಟ್ಟ ಬಿಟ್ಟು ಏನಾಗೋದಿಲ್ಲಲ್ಲ. ಹಿಂಗೆ ಕಾಲ ಕಳೆದ್ರು. ಸ್ವಲ್ಪ ದಿನ ಆದ ಬಳಿಕ ಭಗವಂತ ಸ್ವಲ್ಪ ಅನುಕೂಲ ಮಾಡದ. ಮನೆಯೊಳಗ ವರದಾಶಂಕರನ ಕಥೆ ಪೂಜೆಯನ್ನ ಮಾಡ್ಲಕತ್ತಿದ್ರು. ಮನೆಯೊಳಗ ವರದಾಶಂಕರ ಪೂಜೆಯನ್ನ ಮಾಡ್ಲಾಕತ್ತಿದ್ರು. ಇವ್ರ ಕತೆ ಬಹಳ ಚಲೋ ನಡೆದದಿಲ್ಲಿ. ಆದ್ರೆ ಈತ ಕಡೆ ಅಣ್ಣನ ಮನೆ ಜೀವನ, ಗಂಡ ಹೆಂಡತಿ ಜಗಳ, ಹೊಲದೊಳಗ ರಾಸಿ ರಾಸಿ ಗಟ್ಟಲೆ ಮನೆಯೊಳಗ ಕಾಳ ಮುಟ್ಟದಕರ, ಬೆಳೆದ ಮಾಲ್ ಅದಕರ, ಬೆಳೆದ ಮಾಲಿಗೆ ಒಳ್ಳೆಯ ರೇಟ್ ಸಿಗುತ್ತಿಲ್ಲ, ಸ್ಟಾಕ್ ಮಾಡಿಕೊಂತಾರ. ಹಂಗ ಬಡ್ಡಿ ತಂದ ಹಣಕ್ಕೆ ಬಡ್ಡಿಗೆ ಬಡ್ಡಿ, ಚಕ್ರ ಬಡ್ಡಿ ಬೆಳಿಲಾಕತ್ತದೆ, ರೇಟ್ ಇಲ್ಲ. ಹೆಂಗ ಮಾಡೋದಂತ ತಿಳ್ಕೊಂಡು ಚಿಂತೆ ಮಾಡ್ಲಾಕತ್ತಿದ್ರು. ಬೆಳೆದ ಮಾಲ ಚಂದ ಹೊಲದೊಳಗ ರಾಸಿ ರಾಸಿ ಬೆಳೀತದ, ಮನೆ ಮುಟ್ಟುತ್ತದ, ಆದ್ರೆ ಆ ರಾಸಿ ಕಿಮ್ಮತ್ತಿಲ್ಲ.
2,000 ಇರುವಂಥ ಸಂದರ್ಭದೊಳಗೆ ಮಾರಾಟ ಮಾಡಿರೋದಿಲ್ಲ, 1200 ಆಗಿರುತ್ತದೆ ಕ್ವಿಂಟಲ್ಗೆ. ಲಾಸ್ ಆಗ್ಲಕತ್ತು ಹಿಂಗ. ಯಾವಾಗ ಮನೆಯೊಳಗೆ ಇಷ್ಟು ಸಂಪತ್ತು ರಾಸಿ ದವಸ ಧಾನ್ಯಗಳು ಬಂದರೂ ಸಹಿತವಾಗಿ ಮನೆಯೊಳಗೆ ಕಷ್ಟ ಆಗ್ಲಕತ್ತಾರ ಅಂತ ತಿಳ್ಕೊಂಡು ಜ್ಯೋತಿಷ್ಯರನ್ನ ಕೇಳಲಿಕ್ಕೆ ಹೋಗ್ತಾರೆ. ಕೇಳಲಿಕ್ಕೆ ಕವಡಿ ಹಾಕಿದ್ರು. ಕವಡಿ ಹಾಕಿ ನೋಡಿ ಹೇಳ್ತಾರೆ, ನೋಡ್ರಮ್ಮ, ಒಂದು ಹೆಣ್ಣು ದೇವರಿಗೆ ಹೋಗಿ ನೀವು ಸೀರೆ ಹೊಡಿಸಿ ಬರೀ, ನಿಮ್ಮ ಮನೆಗೆ ಸಂಪತ್ತು ವೃದ್ಧಿ ಆಗ್ತಾರ, ಸಂಪತ್ತು ಚಂದ ಹೊಳಿತಾರ ಅಂತ ತಿಳ್ಕೊಂಡು ಜ್ಯೋತಿಷ್ಯಗಾರರು ಹೇಳಿದಾಗ ಇಲ್ಲಿ ಗಂಡ ಹೆಂಡತಿಗೆ ಇಬ್ಬರಿಗೂ ಅರ್ಥ ಆತು. ರೀ, ಇನ್ನ ನಾವು ಮನೆಗೆ ಹೋಗೋಣ ನಡಿ, ಯಾವ ದೇವರಿಗೂ ಸಹಿತವಾಗಿ ಹೋಗುವುದು ಬೇಡ, ನಾವಿನ್ನು ಮನೆಗೆ ಹೋಗೋಣ, ಮನೆಯೊಳಗೆ ಕುಳಿತುಕೊಂಡು ಗಂಡ ಹೆಂಡತಿ ವಿಚಾರ ಮಾಡೋಣ ಅಂತ ತಿಳ್ಕೊಂಡು ಶಾಸ್ತ್ರಿಗಳವರಿಗೆ ನಮಸ್ಕಾರವನ್ನ ಮಾಡಿ ಮನೆಗೆ ಬರ್ತಾರೆ. ಮನೆಗೆ ಬಂದ ಬಳಿಕ ಗಂಡ ಹೆಂಡತಿ ಮಾತಾಡುತ್ತಾರೆ, ರೀ ನಾವೊಂದು ತಪ್ಪು ಮಾಡಿದೆ, ಕ್ಷಮಿಸು. ರೀ ನಾನೊಂದು ತಪ್ಪು ಮಾಡಿರುವೆ, ನನ್ನನ್ನ ಕ್ಷಮಿಸು, ನನ್ನನ್ನ ಮನ್ನಿಸು. ಯಾವ ತಪ್ಪು ರೀ? ಅವತ್ತು ನಿಮ್ಮ ತಂಗಿ ಮನೆಗೆ ಅಂಗಲಾಚಿ ಬಂದಿದ್ದಳು, ನಿನ್ನ ಜೊತೆ ಏನನ್ನಾದ್ರೂ ಕೇಳ್ತಾಳೆ, ಒಂದಿಷ್ಟು ಜೋಳ ಒಂದಿಷ್ಟು ರೊಕ್ಕ ಏನಂಗ ಕೇಳ್ದಂಗಾತು. ಆದರೆ ನಿನಗೆ ಬಹಳ ತೊಂದರೆ ಕೊಟ್ಟು ನಿನ್ನ ಮನಸ್ಸಿಗೆ ನೋವು ಮಾಡಿ ಒಂದು ಕಾಳು ಕೊಡದಂಗ ಒಂದಿಷ್ಟು ರೊಕ್ಕ ಕೊಡದಂಗ ಹಂಗ ಹೋಗಂಗ ಮಾಡಿದೆ ನಿನ್ನ ತಂಗಿನ. ಅದಕ್ಕೆ ನಿನ್ನ ತಂಗಿನ ಇವತ್ತು ತವರಿಗೆ ಕರ್ಕೊಂಡವ, ನಿನ್ನ ತಂಗಿಗೆ ಮೊದಲು ಉಡಿ ತುಂಬೋಣ, ನಂತರದೊಳಗೆ ದೇವಾನುದೇವತೆಗಳಿಗೆ ಉಡಿ ತುಂಬೋಣ, ಮೊದಲು ಹೋಗು ಪತಿದೇವ ಅಂತ ತಿಳ್ಕೊಂಡು ಗಂಡನಿಗೆ ಬೇಡಿ ಪಾದಕ್ಕ ನಮಸ್ಕಾರ ಮಾಡಿ ಕರ್ಕೊಂಡು ಬನ್ರಿ, ನನ್ನ ಕ್ಷಮಿಸ್ರಿ ಅಂತ ಅಂಗಲಾಚಿ ಬೇಡ್ತಾಳೆ ಹೆಣ್ಣು ಮಗಳು. ಯಾವಾಗ ಅಂಗಲಾಚಿ ಬೇಡದಳಲ್ಲ ಅವಾಗ ಬಹಳ ಸಂತೋಷ ಆಯ್ತು. ನನ್ನ ತಂಗಿ ಮೇಲೆ ಇಟ್ಟು ಪ್ರೇಮನೇ ಇಟ್ಟಿದೆಯಲ್ಲ ಎಂದು ನಾನು ಕೃತಾರ್ಥನಾದೆ ಅಂತಾನ ಗಂಡ. ಆಯ್ತು ಅಂತ ತಿಳ್ಕೊಂಡು ಓಡೋಡಿ ಓಡೋಡಿ ಹೋಗ್ತಾನೆ ತಂಗಿನ ಕರಿಲಕ್ಕ. ಓಡೋಡಿ ಓಡೋಡಿ ತಂಗಿನ ಕರ್ಲಕ್ಕ ಹೋದ. ಒಳಗಡೆ ಹೋಗ್ಬೇಕಂದ್ರ ನಾಚಿಕೆ ಬರ್ತದ. ವರದಾಶಂಕರ ಮನೆಯೊಳಗ ಕತೆ ನಡೆದದ, ಕತೆ ಮುಗಿಲಿಕ್ಕೆ ಬಂದಾದ, ಇನ್ನೇನು ಮಹಾಮಂಗಳಾರತಿಯ ಸಮಯ. ಮನೆಯ ತಲಬಾಗಿಲಿನ ಮುಂದ ಅಣ್ಣ ನಿಂತಾನ, ಒಳಗಡೆ ಹೋಗುತ್ತಿಲ್ಲ. ಅಂದು ಮನೆಯೊಳಗೆ ಬಂದಾಗ ತಂಗಿಗೆ ಒಂದಿಷ್ಟು ಸಹಾಯ ಮಾಡಲಿಲ್ಲ, ನಾಚಿಕೆ ಆಗ್ಯದ ಅಣ್ಣನಿಗೆ ಒಳಗೆ ಹೋಗೋದಕ್ಕ. ಇನ್ನೇನು ಹಿಂಗ ಮಂಗಳಾರತಿ ಹಿಡಿದು ಹಿಂಗ ಮಾಡ್ಬೇಕು ಅನ್ನೋದ್ರೊಳಗ ತಂಗಿ ಕಣ್ಣಿಗೆ ಅಣ್ಣ ಬಿದ್ದ, ಭಾವನ ಕಣ್ಣಿಗೆ ಸಹಿತವಾಗಿ ಬಿದ್ದ. ತಂಗಿ ಅಂತಾಳ, ಅಣ್ಣ ವಸ್ತುಲು ಒಳಗೆ ನಿಂತ್ಕೊಂಡೆ ಇಲ್ಲಣ್ಣ, ಮನೆಯೊಳಗೆ ಬಾ ಅಣ್ಣ ಅಂತ ತಿಳ್ಕೊಂಡು ತಂಗಿ ಅಕ್ಕರೆಯ ಮಾತುಗಳಿಂದ ಒಳಗೆ ಕರೀತಾಳ. ಯವ್ವಾ ಅಂತ ತಿಳ್ಕೊಂಡು ಒಳಗೆ ಬರ್ತಾನ. ಒಳಗೆ ಬಂದ ಬಳಿಕ ಚಂದ ಪೂಜೆ ಮಂಗಳಾರತಿ ಮಾಡ್ಲಕತ್ತಿದ್ರಲ್ಲ, ಅಣ್ಣ ನನ್ನ ತವರಿಗೆ ಬಡತನ ಬರ್ಕೂಡುದು, ನನ್ನ ತವರು ಚೆನ್ನಾಗಿರಬೇಕು, ಅದಕ್ಕಣ್ಣ ನೀನೇ ಮಂಗಳಾರತಿ ಹಿಡ್ಕೋಣ, ನೀನೇ ಮಂಗಳಾರತಿ ಮಾಡೋಣ ಅಂತ ತಿಳ್ಕೊಂಡು ಅಣ್ಣನಿಗೆ ಮಂಗಳಾರತಿ ಕೊಡ್ತಾಳೆ. ಮಾವನು ಸಹಿತವಾಗಿ ಬಹಳ ಚಲೋ ಇದ್ದ, ನೀನೇ ಹಿಡ್ಕೋ ಮಾವನವರೇ ಅಂತ ತಿಳ್ಕೊಂಡು ಅವನು ಸಹಿತವಾಗಿ ಮಂಗಳಾರತಿ ಕೊಡ್ತಾರೆ. ಬಹಳ ಚಂದ 4-3 ಜನ ಸೇರ್ಕೊಂಡು ಚಂದ ಮಂಗಳಾರತಿ ಮಾಡ್ತಾರೆ. ಮಹಾಮಂಗಳಾರತಿ ಆಯ್ತು, ಕಾಯಿ ಹೊಡೆದ್ರು, ಪ್ರಸಾದ ಆಯ್ತು. ಪ್ರಸಾದದ ಬಳಿಕ ಮಾವನವರೇ ತಂಗಿನ ಒಂದೆರಡು ದಿನ ತವರಿಗೆ ಕರ್ಕೊಂಡು ಹೋಗ್ತೇನೆ, ಮಾವನವರೇ ಒಂದೆರಡು ದಿನ ನನ್ನ ತಂಗಿನ ಕಳಿಸ್ಕೊಟ್ಟಂತ ಬೇಡ್ತಾನ.
ಅವಾಗ ಆಯ್ತಪ್ಪ, ನಿನ್ನ ತಂಗಿ ಮೇಲಿಟ್ಟು ಪ್ರೇಮ ಅದ, ಅಣ್ಣ ತಂಗಿಯರ ಮಧ್ಯೆ ನಾನೇಕೆ ಬರಲಿ, ನಿನ್ನ ತಂಗಿನ ನೀ ತವರಿಗೆ ಕರ್ಕೊಂಡು ಹೋಗ್ಬಾ, ಒಂದೆರಡು ದಿನ ಬೇಕಾದ್ರೆ ಹೆಚ್ಚಿಗೆ ನಿನ್ನ ಮನೆಯೊಳಗೆ ಇಟ್ಟುಕೋ ಅಂತ ತಿಳ್ಕೊಂಡು ಆ ಮಾವನವರು ಹೇಳಿದಾಗ ತಂಗಿನ ಕರ್ಕೊಂಡು ತವರಿಗೆ ಹೋಗ್ತಾನೆ. ತವರಿಗೆ ಕರ್ಕೊಂಡು ಹೋದ ಬಳಿಕ ಆ ಅಣ್ಣನ ಹೆಂಡತಿ ಸಂತೋಷದಿಂದ ಪಾದಕ್ಕ ನೀರು ಹಾಕಿ ಕಾಲಿಗೆ ಮನೆಯೊಳಗೆ ತುಂಬಿಸ್ಕೊತಾಳೆ. ತುಂಬಿಸ್ಕೊಂಡು ದೇವರ ಪೂಜೆಯನ್ನ ಮಾಡ್ತಾರೆ. ದೇವರ ಪೂಜೆ ಆಗ್ತದೆ. ದೇವರ ಪೂಜೆ ಆದ ಬಳಿಕ ಚಲೋದೊಂದು ಸಾರಿ ತೆಗೆದುಕೊಂಡು ಬರ್ತಾರೆ. ಸಾರಿ ತೆಗೆದುಕೊಂಡು ಬಂದು ಒಂದು ಡಜನ್ ಹಸಿರು ಬಳೆ ತೆಗೆದುಕೊಂಡು ಬಂದು ಆ ತಾಯಿಗೆ ಉಡಿ ತುಂಬುತ್ತಾರೆ. ಆ ತಾಯಿಗೆ ತಂಗಿ ಮನೆಯ ಮಗಳಿಗೆ ಉಡಿ ತುಂಬುತ್ತಾರ. ಉಡಿ ತುಂಬಿದ ಬಳಿಕ ಹೇಳ್ತಾರೆ, ವಾ ಈ ಮನೆಗೆ ಬಹಳ ಬಡತನದ, ಮುಂದೆ ಈ ಮನೆಗೆ ಎಂದೂ ಬಡತನ ಬರಬಾರದು. ಈ ಮನೆಯೊಳಗೆ ಹೊಲದೊಳಗೆ ಏನು ಬೆಳಿತೀವಲ್ಲ, ಬೆಳೆದ ದವಸ ಧಾನ್ಯಗಳು ಮನೆ ಮುಟ್ಟಲಿ, ಆ ಮುಟ್ಟಿದ ಮಾಲಿಗೆ ಒಳ್ಳೆಯ ರೇಟ್ ಸಿಗಲಿ, ಈ ಮನೆಗೆ ಮಹಾಲಕ್ಷ್ಮಿಯ ಕೃಪಾ ಕಟಾಕ್ಷಿಲಿ ಆಗ್ಲಿ ಅಂತ ತಿಳ್ಕೊಂಡು ದೇವರ ಜಗಲೆಯ ಮುಂದೆ ತೆಂಗಿನಕಾಯಿಯನ್ನ ಕರ್ಪೂರವನ್ನು ಹಚ್ಚಿ ಬೇಡಿ ಒಂದು ತೆಂಗಿನಕಾಯಿ ಉಡಿ ಅಂತ ತಿಳ್ಕೊಂಡು ತಂಗಿ ಕೈಲೇ ಕಾಯಿ ಹೊಡಿಸ್ತಾರೆ ಇಬ್ರು ಗಂಡ ಹೆಂಡತಿ. ಕಾಯಿ ಹೊಡೆದು ಒಂದು 2 ತಿಂಗಳಾದ ಬಳಿಕ ಊರಿಗೆ ಹೋಗ್ತಾಳೆ ಹೆಣ್ಣುಮಗಳು. ಏನಂತೇಳಿ ಹೋಗಿರ್ತಾಳಂದ್ರೆ, ಅಣ್ಣ ಈ ತವರಿಗೆ ಎಂದೂ ಬಡತನ ಬರೋದಿಲ್ಲ, ಈ ತವರು ಸಂತೋಷದಿಂದ ಇರಬೇಕು, ನಗು ನಗುತ್ತಾ ಇರಬೇಕು, ನಗುವಿನ ಲೋಕದೊಳಗಿರಬೇಕು, ಮಹಾಲಕ್ಷ್ಮಿಯ ಕೃಪೆ ಆಗಬೇಕಂತ ತಿಳ್ಕೊಂಡು ತವರಿಗೆ ಹರಸಿ ಹೋಗ್ತಾಳ ತಂಗಿ. ಹರಸಿ ಹೋಗಿದ ಬಳಿಕ 2 ತಿಂಗಳಾಗಿರ್ತಾರೆ. 300-400 ಚೀಲ ಜ್ವಾಳ ಏನು ಮನೆಯೊಳಗೆ ಸ್ಟಾಕ್ ಮಾಡಿದ್ದ ರೇಟ್ ಸಿಕ್ಕಿರ್ಲಿಲ್ಲಲ್ಲ. ಮುಂದೆ ಒಂದು 2 ತಿಂಗಳದೊಳಗ ಒಂದಿದ್ದುದು 2 ಪಟ್ಟು ಲಾಭ ಸಿಗ್ತಾನೆ, ಮನೆಗೆ ಸಿರಿ ಸಂಪತ್ತು ದೊರಕ್ತಾರೆ. ಇದು ತಂಗಿಯ ಕೃಪಾ ಕಟಾಕ್ಷದಿಂದ. ಯಾಕೆ ಹೇಳ್ತೀನಿ ಅಂದ್ರೆ ಇನ್ನೊಂದು ಮಾತು ಹೇಳಿಬಿಡ್ತೀನಿ, ನಿಮ್ಮನ್ನ ವರ್ಷಕ್ಕೊಂದ್ಸರಿ ತಂಗಿನ ಕರ್ಕೊಂಡು ಬರ್ರಿ. ತಂಗಿ ಅಥವಾ ಅಕ್ಕ ಯಾರು ಇರ್ತಾರೆ ನಿಮ್ಗೆ ಅನುಕೂಲ. ಅಕ್ಕ ತಂಗಿಯರ ಸಂಬಂಧ ಬಹಳ ದೊಡ್ಡದು, ಅಣ್ಣ ತಂಗಿಯರ ಸಂಬಂಧ ಬಹಳ ದೊಡ್ಡದು. ಹೆಂಗಿರ್ಬೇಕಂದ್ರ ಇಡೀ ಜಗತ್ತಿನೊಳಗೆ ದೇವಾನು ದೇವತೆಗಳಿದ್ದಾವೆ, ಎಲ್ಲ ಹೆಣ್ಣು ದೇವರುಗಳಿಗೆ ಹೋಗಿ ನಾವು ಉಡಿಯನ್ನ ತುಂಬುತ್ತೇವೆ, ಒಳ್ಳೊಳ್ಳೆಯ ಸಾರಿಯನ್ನ ಉಡಿಸಿ ಬರುತ್ತೇವೆ. ಆ ದೇವರುಗಳಿಗೆ ಉಡಿ ತುಂಬುವುದನ್ನ ಬೇಡ ಎಂದು ನಾವು ಹೇಳುವುದಿಲ್ಲ. ಆ ದೇವರುಗಳಿಗೆ ನಿಮ್ಮ ಕುಟುಂಬ ಸಮೇತರಾಗಿ ಉಡಿಯನ್ನು ತುಂಬಿ ಬನ್ನಿ. ವರ್ಷಕ್ಕೆ ಒಂದು ಸಾರಿ ನಿಮ್ಮ ಮನೆಯೊಳಗ ನಿಮ್ಮ ಊರೊಳಗ ವಿಶೇಷ ಹಬ್ಬ ಅಂತಕ್ಕಂಥದ್ದು ಯಾವ್ದು ಇರ್ತಾರ, ಆ ಹಬ್ಬದ ಸಮಯದೊಳಗ ತಂಗಿ ಅಥವಾ ಅಕ್ಕ ಮಾತನಾಡದಿದ್ರೂ ಪರವಾಗಿಲ್ಲ, ಆ ತಂಗಿಯ ಬಳಿ ಹೋಗ್ರಿ. ಹೋಗಿ ನಿಮಗೆ 500 ರೂಪಾಯಿ ಆಗ್ಲಿ ಅಥವಾ 1000 ರೂಪಾಯಿ ಆಗ್ಲಿ, 2000 ಆಗ್ಲಿ, 3000 ಆಗ್ಲಿ, 5000, ನಿಮಗೆ ಹೆಂಗೆ ಹಂಗೆ ಅನುಕೂಲ ಅದ ಹಂಗಂಗ ಒಂದು ಸಾರಿ ತೆಗೆದುಕೊಂಡು ಬನ್ರಿ. ತೆಗೆದುಕೊಂಡು ಬಂದು ಒಂದು ಮೊಳ ಅಥವಾ 2 ಮೊಳ ಒಂದು ಹಸಿರು ಡಜೆ ಒಂದು ಡಜನ್ ಬಳೆ ಹಾಕಿಸಿ ಮನೆಯೊಳಗ ಆ ತಾಯಿಗೆ ಉಡಿ ತುಂಬಿದ ಬಳಿಕ ಮನೆಯೊಳಗ ಅಕ್ಕ ಅಥವಾ ತಂಗಿಗೆ ನಮಸ್ಕಾರವನ್ನ ಮಾಡ್ರಿ. ಆ ಮನೆಗೆ ಬಡತನ ಎಂದಿಗೂ ಬರೋದಿಲ್ಲ. ಇದು ಶತಸಿದ್ಧವಾದ ಮಾತು, ವೇದ ಆಗಮಗಳು ಸಾರಿ ಸಾರಿ ಹೇಳುತ್ತವೆ. ಯಾಕಂದ್ರೆ ತಂಗಿಯಲ್ಲಿ ದೇವಾನು ದೇವತೆಗಳನ್ನು ಕಾಣಬೇಕಂತೆ, ಅಕ್ಕ ತಂಗಿಯರಲ್ಲಿ ದೇವರನ್ನ ಕಾಣಬೇಕಂತೆ. ಇಲ್ಲಿ ಮಡಿಯಮ್ಮಗ ಮಕ್ಕಳಿಲ್ಲ ಅಂದ್ರೆ ಹೆಂಗೆ ತೊಂದರೆ ಆಗದ, ಹೆಣ್ಣು ಮಕ್ಕಳಿಗೆ ತವರ ಮನೆ ಇಲ್ಲ ಅಂದ್ರೆ ಅಷ್ಟೇ ದುಃಖ ಆಗ್ತದೆ, ಅಷ್ಟೇ ನೋವಾಗ್ತದೆ. ತವರು ಬೇಕ್ರಿ. ತವರನ್ನ ಬಿಟ್ಟು ಇರ್ಲಿಕ್ಕೆ ಎಂದೂ ಹೆಣ್ಣಿಗೆ ಆಗೋದಿಲ್ಲ. ಯಾಕಾಗೋದಿಲ್ಲ ಅಂದ್ರೆ ಬೆಳೆದು ಬಂದಿರ್ತಾಳೆ, 18 ವರ್ಷಗಳ ಕಾಲ ಆ ಮನೆಯೊಳಗೆ ಬೆಳಿತಾಳೆ, ಮನೆ ಬಿಟ್ಟು ಬರುತ್ತಾಳೆ. ಅಂದ ಬಳಿಕ ಮತ್ತ ಆ ತಂಗಿನ ಅಕ್ಕನನ್ನ ಪ್ರೀತಿಯಿಂದ ಕಾಣಬೇಕಲ್ಲ. ನೀವು ಕರೆದಿದ್ರೆ ಯಾರು ಕರೀತಾರೆ? ಜಗಳ ಆಗಿರ್ಬೋದು, ಸಣ್ಣ ಪುಟ್ಟ ಏನಾದರೂ ವಾದ ವಿವಾದಗಳಾಗಿರುತ್ತವೆ. ನಿಮ್ಮ ಪ್ರೀತಿ ಅವರಿಗೆ ಬೇಕು, ಅವರ ಪ್ರೀತಿ ನಿಮಗೆ ಬೇಕು. ಇಂಥ ಪ್ರೀತಿ ವಾತ್ಸಲ್ಯಗಳಿದ್ದಾಗ ಮಾತ್ರ ಮನೆಯೊಳಗ ತವರು ಉಳಿತದೆ, ಅಣ್ಣನ ಪ್ರೀತಿ ಉಳಿತದೆ, ತಂಗಿಯ ಪ್ರೀತಿ ಉಳಿತದೆ. ಇಲ್ಲಿ ಮಡಿಯಮ್ಮಗ ಎಲ್ಲಾ ಪ್ರೀತಿಯದ, ಆದ್ರೆ ಮಕ್ಕಳಿಲ್ಲ ಮಕ್ಕಳಿಲ್ಲ ಅಂತ ಕೊರತೆ. ಹಿಂಗ ಮಡಿಯಮ್ಮ ದುಃಖವನ್ನ ಮಾಡ್ಲಾಕತ್ತಾಳ. ಗಂಡನ ಮುಂದೆ ಮತ್ತೆ ಹೇಳ್ತಾಳ, ರೀ ಮಕ್ಕಳಾಗಬೇಕು, ಮಕ್ಕಳು ಬೇಕು, ಮಕ್ಕಳು ಬೇಕು ಅಂತ ಕಣ್ಣೀರ್ ಹಾಕ್ತಾಳ. ಅವಾಗಿಷ್ಟು ಕಣ್ಣೀರನ್ನು ನೋಡಿರುವಂತ ಶಿವ, ಕೈಲಾಸದೊಳಗಿರುವಂತ ಶಿವನ ಒಂದು ದಿನ ವಿಚಾರವನ್ನ ಮಾಡ್ತಾನೆ, ಮಡಿಯಮ್ಮನಿಗೆ ಈ ಜನ್ಮದೊಳಗ ಮಕ್ಕಳಾಗೋದಿಲ್ಲ, ಈ ಜನ್ಮದೊಳಗ ಮಕ್ಕಳ ಫಲ ಇಲ್ಲ, ಮಕ್ಕಳ ಫಲ ಇಲ್ಲ ಅಂದ ಬಳಿಕ ಹಾಗೆ ಬಿಡುತ್ತೇನೇನು? ನಿಜವಾದ ಭಕ್ತಿಯನ್ನ ಅರ್ಪಣೆಯನ್ನ ಮಾಡಿದ್ದಾಳೆ ಮಡಿಯಮ್ಮ. ಶಿವನಿಗಾಗಿ ಅರ್ಪಣೆಯನ್ನ ಮಾಡ್ತಾಳೆ, ಸದಾವಕಾಲವಾಗಿ ಶಿವಧ್ಯಾನವನ್ನ ಮಾಡ್ತಾಳೆ, ಶಿವಚಿಂತನೆಯನ್ನ ಮಾಡ್ತಾಳೆ. ಅಂತ ಹೆಣ್ಣು ಮಗಳು ಕಣ್ಣೀರು ಹಾಕುವಂತ ಸಂದರ್ಭದೊಳಗ ಶಿವನು ಪ್ರೀತಿಯಿಂದ ನೋಡ್ತಾನೆ. ಒಂದು ದಿನ ಮಡಿಯಮ್ಮ ಆನಂದವಾಗಿ ಮಲಗಿಕೊಂಡಿದ್ದಾಳೆ. ಮಲಗಿಕೊಂಡಿರುವಂತಹ ಸಂದರ್ಭದೊಳಗ ಶಿವನ ಸ್ವಪ್ನ ಆಗ್ತದೆ, ಮಡಿಯಮ್ಮ ಕಣ್ಣೀರು ಹಾಕಬೇಡ, ಮಕ್ಕಳಿಲ್ಲ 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 ಎಂದು ಕಣ್ಣೀರು ಹಾಕಬೇಡ. ಈ ಜನ್ಮದೊಳಗ ನಿನಗ ಮಕ್ಕಳಾಗೋದಿಲ್ಲ, ನಿನ್ನ ಗರ್ಭದೊಳಗ ನಿನಗ ಮಕ್ಕಳಾಗುವಂತ ವಿಧಾನವೇ ಬೇರೆ ಅದ. ನೀ ಚಿಂತೆ ಮಾಡಬೇಡ, ಕಣ್ಣೀರು ಹಾಕಬೇಡ. ಆದ್ರ ನಿನ್ನ ತಂಗಿಯನ್ನು ಹರಸಿ ನಿನ್ನ ತಂಗಿಯ ಗರ್ಭದೊಳಗ ನಂದಿಯೇ ಮಗನಾಗಿ ಹುಟ್ಟಿ ಬರುತ್ತಾನೆ. ನಿನ್ನ ತಂಗಿಯ ಗರ್ಭದೊಳಗ ನಂದಿಯೇ ಹುಟ್ಟಿ ಬರುತ್ತಾನೆ. ಆ ನಂದಿಯೇ ನಿನ್ನ ಮಗನಾಗ್ತಾನೆ, ಜಗತ್ ಕೀರ್ತಿಯನ್ನು ಕೊಡ್ತಾನೆ, ಜಗತ್ತಿನೊಳಗ ನಮ್ಮ ತಂದೆ ತಾಯಿಯರ ಹೆಸರನ್ನ ಅಜರಾಮರವಾಗಿ ಉಳಿಸುವಂತ ಮಗನಾಗ್ತಾನೆ, ಒಬ್ಬ ಸತ್ಪುರುಷ ಹುಟ್ಟುತ್ತಾನ. ಚಿಂತೆ ಮಾಡಬೇಡ ಅಂತ ತಿಳ್ಕೊಂಡು ಶಿವನು ಮಡಿಯಮ್ಮನಿಗೆ ಸ್ವಪ್ನದೊಳಗ ಹೇಳಿದ. ಶಿವ ಯಾವಾಗ ಇತ್ತ ಕಡೆ ಮಡಿಯಮ್ಮಗ ಸ್ವಪ್ನದಾಗ ಹೇಳಿದ್ನಲ್ಲ, ಹಂಗ ಸಂಗಮಾಂಬೆಗೂ ಸಹಿತವಾಗಿ ಸ್ವಪ್ನ ಆಗ್ತದೆ. ಎಂಥ ಸ್ವಪ್ನ? ಶಿವನು ಹೇಳುತ್ತಾನೆ, ನೋಡು, ನಿನ್ನ ಗರ್ಭದೊಳಗ ನಂದೀಶನೇ ಹುಟ್ಟುತ್ತಾನೆ, ನಿನ್ನ ಗರ್ಭದೊಳಗ ನಂದೀಶನೇ ಶಿವನಾಗಿ ಮಗುವಾಗಿ ಹುಟ್ಟಿ ಬರುತ್ತಾನೆ. ಆ ಮಗುವನ್ನ ನಿನ್ನ ಅಕ್ಕನಿಗೆ ಹುಟ್ಟಿದ ತತ್ ಕ್ಷಣದೊಳಗ ನಿನ್ನ ಅಕ್ಕನ ಉಡಿಲೊಳಗ ಹಾಕಬೇಕು, ಅಕ್ಕನ ಮಡಿಲೊಳಗ ನೀ ಕೊಡಬೇಕು ನಿನ್ನ ಮಗುವನ್ನ ಅಂತ ತಿಳ್ಕೊಂಡು ಶಿವ ಸಂಗಮಾಂಬೆಗೆ ಸ್ವಪ್ನದೊಳಗ ಹೇಳಿದ. ಯಾವಾಗ ಸಂಗಮಾಂಬೆಗೆ ಸ್ವಪ್ನದೊಳಗೆ ಹೇಳಿದಾಗ ಇಲ್ಲಿ ಶಿವ ಅದೃಶ್ಯನಾಗಿ ಹೋಗ್ತಾನೆ. ಬೆಳಕರಿತು, ಬೆಳಕರಿದ ಬೆಳಕ ಇಬ್ರು ಮಡಿಯಮ್ಮ ಬೇಗ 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 ಎದ್ದು ಸ್ನಾನ ಮಾಡಿ ದೇವರ ಪೂಜೆ ಮಾಡಿ ಸಂತೋಷ ಭರಿತಳಾಗ್ತಾಳೆ. ಆದ ಬಳಿಕ ಇಲ್ಲಿ ಸಂಗಮಾಂಬೆಯೂ ಸಹಿತವಾಗಿ ದೇವರ ಪೂಜೆಯನ್ನು ಬೇಗ ಎದ್ದು ದೇವರ ಪೂಜೆ ಮಾಡಿ ಸಂತೋಷದಿಂದ ಮಡಿಯಿಂದ ಅಣಗಿ ವಿಭೂತಿ ಭಸ್ಮವನ್ನು ಹಚ್ಚಿಕೊಂಡು ಇಲ್ಲಿ ಗಂಡನ ಮುಂದೆ ಹೇಳುತ್ತಾಳೆ. ಯಾರು? ಮೊದಲು ಮಡಿಯಮ್ಮ ಆದಯ್ಯನವರಿಗೆ ಹೇಳುತ್ತಾಳೆ, ನನಗೊಂದು ನಿನ್ನೆ ದಿನ ಸ್ವಪ್ನ ಆಯಿತು, ಶಿವನು ನನ್ನ ತಂಗಿಯ ಗರ್ಭದೊಳಗ ನಂದೀಶನೇ ಹುಟ್ಟಿ ಬರುತ್ತಾನೆ, ಅದೇ ಮಗು ನನಗ ಕೊಡ್ತೀನಿ ಅಂತ ತಿಳ್ಕೊಂಡು ಹೇಳಿದ್ದಾನ ಅಂತ ತಿಳ್ಕೊಂಡು ಗಂಡಗೆ ಹೇಳೋದ್ರೊಳಗ ಇಲ್ಲಿ ಸಂಗಮಾಂಬೆ ಸಹಿತವಾಗಿ ಅದೇ ಕನಸನ್ನು ಅಕ್ಕನಿಗೆ ಹೇಳ್ತಾಳ. ನನಗೂ ನಿನ್ನೆ ದಿನ ಸ್ವಪ್ನ ಆಗಿತ್ತು, ಶಿವನ ಬಂದಾನೆ, ನಂದಿಯೇ ನನ್ನ ಗರ್ಭದೊಳಗೆ ಹುಟ್ಟುತ್ತಾನೆ, ಆ ಮಗುವನ್ನ ಅಕ್ಕ ನಿನ್ನ ಮಡಿಲಿಗೆ ನಾ ಕೊಡಬೇಕಂತೆ, ಶಿವನ ಹೇಳಿದ ಪ್ರಕಾರವಾಗಿ ಈ ಮಗು ನಿನಗೆ ಅಂತ ತಿಳ್ಕೊಂಡು ಸಂಗಮಾಂಬೆ ಹೇಳುತ್ತಾಳೆ. ಅಕ್ಕ ತಂಗಿಯರ ಮನಸ್ಸು ಇಬ್ರದ್ದು ಹೊಂದಿತ್ತು, ಬಹಳ ಸಂತೋಷ ಆಯಿತು. ಎಷ್ಟು ದಿನಗಳ ಕಾಲ ಕಣ್ಣೀರಿನಿಂದ ಇಲ್ಲಿ ಮಡಿಯಮ್ಮ ಕಾಲ ಕಳೆದಿದ್ದಳು. ಯಾವಾಗ ಶಿವ ಸಂತಾನ ಫಲ ಆಯಿತು ಅನ್ನುವಂಥ ವಿಷಯವನ್ನು ತಿಳಿಸಿದ, ಸಂತೋಷ ಆಯಿತು. ಒಂದು ತಿಂಗಳೊಳಗ ಸಂಗಮಾಂಬೆಯಲ್ಲಿ ಗರ್ಭವತಿ ಆಗ್ತಾಳೆ. ಯಾವಾಗ ಒಂದೇ ಒಂದು ತಿಂಗಳೊಳಗ ಸಂಗಮಾಂಬೆ ಗರ್ಭವತಿ ಆದಳು. ಮಕ್ಕಳಿಲ್ಲದವರ ಮನೆಯೊಳಗ ಹೆಣ್ಣು ಮಕ್ಕಳು ಗರ್ಭವತಿ ಯಾರ ಆದ್ರಂದ್ರೆ ಎಟ್ಟ ಸಂತೋಷ ರೀ ಮನೆಯೊಳಗ, ಎಲ್ಲೂ ಇಲ್ಲದ ಸಂತೋಷ, ಯಾವ ಕೋಟಿ ಸಹಿತವಾಗಿ ಲೆಕ್ಕಕ್ಕಿರೋದಿಲ್ಲ. ಎಂಥ ಆ ಪ್ರೀತಿ ಆ ಮನೆಯೊಳಗ ಕೈಲಾಸದ ವಾತಾವರಣ ನೋಡಬೇಕು. ಆ ಮನೆಯೊಳಗ ಗರ್ಭವತಿಯಾಗಿದ್ದಾಳ, ಇನ್ನೇನು ನಮ್ಗೆ ಚಿಂತಿಲ್ಲ, ಶಿವ ಮಕ್ಕಳ ಫಲ ಕೊಟ್ಟ ಅಂತ ತಿಳ್ಕೊಂಡು ಬಹಳ ಸಂತೋಷ ಪಡ್ತೀವಿ. ಸಂಗಮಾಂಬೆ ಗರ್ಭವತಿಯಾದಳು. ಒಂದು ತಿಂಗಳ ಕಳೀತು, 2 ತಿಂಗಳ ಕಳೀತಾರೆ, 3 ತಿಂಗಳ ಕಳೀತಾರೆ, 4 ತಿಂಗಳ ಕಳೀತಾರೆ. ಆದ್ರೆ ಗರ್ಭವತಿಯಾಗಿರುವಂಥ ಸಂದರ್ಭದೊಳಗ ಇಲ್ಲಿ ಮಡಿಯಮ್ಮನೂ ಸಹಿತವಾಗಿ ಆ ಸಂಗಮ್ಮನ ಜೊತೆಯೊಳಗಿರುತ್ತಾಳೆ ಸದಾಕಾಲವಾಗಿ. ಎಲ್ಲರಿಗೆ ಬಹಳ ಸಂತೋಷ, ಇಡೀ ಮನೆಯೊಳಗೆ ಕುಟುಂಬ ಕುಟುಂಬವೇ ಸಂತೋಷ ಆಗಿದೆ. 5 ತಿಂಗಳ ಕಳೀತದೆ, 6 ತಿಂಗಳ ಕಳೀತದೆ, 7 ತಿಂಗಳ 8 ತಿಂಗಳ ಕಳೀತು, ಸಂತೋಷ ಮನೆಯೊಳಗ. ಆ ಸಂತೋಷಕ್ಕೆ ಪರಾವೇ ಇಲ್ಲ. ಕೊನೆಯದಾಗಿನ 9 ತಿಂಗಳ ಕಳೀತು. 9 ತಿಂಗಳ 9 ದಿನ 9 ನಿಮಿಷ 9 ಸೆಕೆಂಡ್ 9 ಗಳಿಗೆ ಆಗೋದ್ರೊಳಗ ಇಲ್ಲಿ ಶರಣಬಸವೇಶ್ವರರ ಜನನ ಆಗ್ತದ. ಜೋರಾಗಿ ಒಂದು ಸಾರಿ ಚಪ್ಪಾಳೆಯನ್ನು ಹಾಕ್ರಿ. 1668ನೇ ಶ್ರೀ ಪುಷ್ಯಮಾಸ ಕೃಷ್ಣ ಪಕ್ಷ ಸೋಮವಾರ ದಿನದಂದು ಇಲ್ಲಿ ಶರಣರ ಜನನ ಅಂದು ಅರಳಗುಂಡಿಗೆಯೊಳಗಾಯ್ತು. ಒಂದ್ಸಾರಿ ಜೋರಾದ ಚಪ್ಪಾಳೆಯನ್ನು ಹಾಕ್ರಿ ಅಂತಕ್ಕಂಥದ್ದು.
ಓ ಬಸವೇಶ ನೀ ಜಗದೀಶ, ಓ ಬಸವೇಶ ನೀ ಜಗದೀಶ, ಮೈಲೇಶ್ವರ ಕ್ಷೇತ್ರದ ನೀ ಪರಮೇಶ, ಓ ಪರಮೇಶ.